ನೀವು ಕೆಲವು ವಿಚಿತ್ರ ಘಟನೆಗಳನ್ನು ನ್ಯೂಸ್ ಚಾನೆಲ್ಗಳಲ್ಲಿ ಕಂಡಿರಬೇಕು. ಯಾರೋ ಒಬ್ಬರು ಹಿಂದಿನ ಜನ್ಮದಲ್ಲಿ ಇವರೇ ನನ್ನ ತಂದೆ ತಾಯಿ, ನಾನು ಈ ಊರಿನಲ್ಲಿ ಹುಟ್ಟಿದ್ದೆ ಎಂದೆಲ್ಲ ಮಾತನಾಡ್ತಾರೆ. ಅದೇ ರೀತಿ ಎರಡು ಸಾವಿರದ ಆರರಲ್ಲಿ ದೆಹಲಿಯಲ್ಲಿ ಒಂದು ಘಟನೆ ನಡೆದಿತ್ತು. ಅಲ್ಲಿ ಮನೀಷಾ ಎಂಬ ಮಗು ಎರಡನೇ ವಯಸ್ಸಿಗೆ ತಾನು ಮಾತನಾಡಲು ಕಲಿತ ಮೇಲೆ ನಾನು ಸುಮನ್, ಮನೀಷಾ ಅಲ್ಲ ಎಂದು ಹೇಳಿತ್ತು. ಆ ಮಗು ಬೆಳೆದಂತೆ ತನ್ನ ಹಿಂದಿನ ಜನ್ಮದ ಬಗ್ಗೆ ಹೆಚ್ಚು ಹೆಚ್ಚು ನೆನಪಿಸಿಕೊಳ್ಳಲಾರಂಭಿಸಿತು. ತನ್ನ ಹೊಸ ತಂದೆ ತಾಯಿಯರಿಗೆ ತನ್ನ ತಂದೆಯ ಹೆಸರು ಕಮಲ್ ಎಂದು ಹೇಳಿತ್ತು. ಅಷ್ಟಕ್ಕೂ ಮರುಜನ್ಮದಲ್ಲಿ ನಮಗೆ ಪೂರ್ವಜನ್ಮದ ಘಟನೆಗಳು ನೆನಪಿರಲು ಸಾಧ್ಯವೇ? ಅದ್ಯಾಕೆ ಮರುಜನ್ಮವೆಂಬುದು ಇದೆಯೇ? ಇದರ ಬೆನ್ನು ಹತ್ತಿದ ನಮಗೆ ಪುರಾಣದಲ್ಲಿನ ವೈಜ್ಞಾನಿಕತೆಯ ವಿಚಿತ್ರ ಅನುಭವವಾಗಿತ್ತು. ಅದು ಭಾರತ ದೇಶಕ್ಕೆ ಹೆಸರು ನೀಡಿದ್ದ ಭರತ ಚಕ್ರವರ್ತಿಯ ರೋಮಾಂಚಕ ಕಥನವನ್ನು ನಮ್ಮ ಮುಂದಿಟ್ಟಿತ್ತು. ಭರತ ಚಕ್ರವರ್ತಿ ಈ ದೇಶವನ್ನು ಅಭೂತಪೂರ್ವವಾಗಿ ಆಳಿದ್ದ. ಆತನ ಹೆಸರನ್ನು ಈ ದೇಶಕ್ಕೆ ಇಡಬೇಕಾದರೆ ಆತನದ್ದು ಎಂತಹ ಆಡಳಿತವಾಗಿರಬಹುದು, ಎಂತಹ ರಾಜಋಷಿಯಾಗಿ ಆತ ದೇಶವನ್ನಾಳಿರಬಹುದು ಎಂದು ನೀವೇ ಊಹಿಸಿಕೊಳ್ಳಿ. ಅಂತಹ ಭರತ ಚಕ್ರವರ್ತಿ ತನ್ನ ವೃದ್ಧಾಪ್ಯ ಕಾಲದಲ್ಲಿ ಅಂದಿನ ಸಾಮಾಜಿಕ ನಿಯಮದಂತೆ ವಾನಪ್ರಸ್ಥಕ್ಕಾಗಿ ತನ್ನಿಡೀ ಸಾಮ್ರಾಜ್ಯವನ್ನು ತನ್ನ ಮಕ್ಕಳಿಗೆ ಒಪ್ಪಿಸಿ ಕಾಡಿಗೆ ಹೋದ. ಇಡೀ ದೇಶದ ಒಡೆತನವಿದ್ದವರೂ ಕೂಡ ಹಣ್ಣು ಹಂಪಲು ತಿಂದು ಕಾಡಲ್ಲಿ ವೃದ್ಧಾಪ್ಯವನ್ನು ಕಳೆಯುತ್ತಿದ್ದ ಕಾಲವದು. ಅಲ್ಲಿ ಯಜ್ಞಯಾಗಾದಿಗಳನ್ನು ನಡೆಸ್ತಾ ಇದ್ರು. ಆದರೆ ಇಂದು ವನವೂ ಇಲ್ಲ, ವನಪ್ರಸ್ಥವೂ ಇಲ್ಲ. ಇದು ಭಾಗವತದ ಅತ್ಯಂತ ರೋಚಕ ಕತೆ. ಹೀಗಿರುವಾಗ ಅಲ್ಲೊಂದು ಘಟನೆ ನಡೆಯಿತು. ಈ ಕತೆ ಅನೇಕ ವೈಜ್ಞಾನಿಕ ದೃಷ್ಟಿಕೋನಗಳನ್ನು ನಮ್ಮ ಮುಂದೆ ತೆರೆದಿಡುತ್ತದೆ. ಆ ದಿನ ಒಂದು ತುಂಬು ಗರ್ಭಿಣಿ ಜಿಂಕೆ ನೀರಾಡಿಕೆಯಿಂದ ಹೊಳೆಯಲ್ಲಿ ನೀರು ಕುಡಿಯಬೇಕೆಂದು ಬಾಯಿ ಹಾಕಿತ್ತು. ತಕ್ಷಣಕ್ಕೆ ಕಾಡಿನಲ್ಲಿ ಸಿಂಹಗರ್ಜನೆಯೊಂದು ಕೇಳಿಸಿತ್ತು. ಜಿಂಕೆ ಹೆದರಿ ಗಾಬರಿಗೊಂಡಿತ್ತು. ಒಂದೇ ನೆಗೆತಕ್ಕೆ ಅಲ್ಲಿಂದ ಹಾರುವ ಬರಕ್ಕೆ ಅದರ ಗರ್ಭಪಾತವಾಗಿ ಜಿಂಕೆಯ ಮರಿ ನೀರಿಗೆ ಬಿದ್ದಿತ್ತು. ಹೀಗೆ ಹಾರಿದ ತಾಯಿ ಜಿಂಕೆ ಹೊಂಡಕ್ಕೆ ಬಿದ್ದು ತನ್ನ ಪ್ರಾಣವನ್ನು ಕಳೆದುಕೊಂಡು ಬಿಟ್ಟಿತ್ತು. ಆದರೆ ಜಿಂಕೆಯ ಮರಿ ಅನಾಥವಾಗಿ ನೀರಿನಲ್ಲಿ ಬಿದ್ದು ಪ್ರಾಣ ಸಂಕಟವನ್ನು ಅನುಭವಿಸ್ತಾ ಇತ್ತು. ಇದನ್ನು ಕಣ್ಣಾರೆ ಕಂಡ ಭರತ ಚಕ್ರವರ್ತಿಗೆ ಅಯ್ಯೋ ಪಾಪ ಎಂದೆನಿಸಿ ಆ ಜಿಂಕೆಯ ಮರಿಯನ್ನೆತ್ತಿಕೊಂಡು ತಾಯಿಯಂತೆ ತಂದೆಯಂತೆ ಸಾಕಿದ್ದ. ಭರತ ಚಕ್ರವರ್ತಿ ಅದರೊಂದಿಗೆ ಸಂಸಾರ ಕಟ್ಟಿಕೊಂಡ. ಅದಕ್ಕೆ ಆಹಾರ, ನೀರು, ರಕ್ಷಣೆ ಎಲ್ಲವೂ ಕೂಡ. ಆತನ ತಪಸ್ಸು ಜಿಂಕೆಯ ತಪಸ್ಸಾಯಿತು. ಹೀಗಿರುವಾಗ ಒಂದು ದಿನ ಆತನ ಅಂತ್ಯಕಾಲ ಸಮೀಪಿಸಿತ್ತು. ಆ ಕ್ಷಣ ಆತ ದೇವರ ಸ್ಮರಣೆಯನ್ನು ಮಾಡಬೇಕಿತ್ತು. ಆದರೆ ಜಿಂಕೆಯ ಮೇಲಿನ ಮಮಕಾರ, ಮಮತೆ ಆತನನ್ನು ತಡೆಯುತ್ತಿತ್ತು. ತಾನು ಸತ್ತರೆ ಈ ಜಿಂಕೆಗಾರುಗತಿ ಎಂಬ ಚಿಂತೆ ಆತನನ್ನು ಕಾಡತೊಡಗಿತ್ತು.
ಆ ಜಿಂಕೆಗಾಗಿ ತನ್ನ ಮನದಲ್ಲಿ ತಲ್ಲಣಿಸುತ್ತಾ ಆತ ಪ್ರಾಣವನ್ನು ಬಿಟ್ಟ. ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜಂತ್ಯತೆ ಕಳೇಬರಂ ತಂ ತಂ ಮೇವೈತಿ ಕೌಂತೇಯಂ ಸದಾ ತದ್ಭಾವ ಭಾವಿತಃ. ಯಾವುದನ್ನು ನಿನ್ನ ಅಂತ್ಯಕಾಲದಲ್ಲಿ ನೆನಪಿಸಿಕೊಂಡು ನೀನು ಸಾವನ್ನಪ್ಪುತ್ತೀಯೋ ಅದೇ ರೂಪ ನಿನಗೆ ಮುಂದಿನ ಜನ್ಮದಲ್ಲಿ ಬರುವಂತಾಗಲಿ ಎಂದು ಭಗವಾನ್ ಕೃಷ್ಣ ಗೀತೆಯಲ್ಲಿ ಹೇಳಿದಂತೆ ಈ ಭರತ ಚಕ್ರವರ್ತಿ ಅಯ್ಯೋ ಜಿಂಕೆ ಅಯ್ಯೋ ಜಿಂಕೆ ಎನ್ನುತ್ತಾ ಸತ್ತ. ಮಹಾಜ್ಞಾನಿಯಾಗಿ ಚಕ್ರವರ್ತಿಯಾಗಿ ಈ ದೇಶಕ್ಕೆ ಹೆಸರು ನೀಡುವಂತೆ ರಾಜರ್ಷಿಯಾಗಿ ಆಡಳಿತ ನಡೆಸಿದ ಭರತ ಚಕ್ರವರ್ತಿ ತನ್ನ ಮುಂದಿನ ಜನ್ಮದಲ್ಲಿ ಜಿಂಕೆಯಾಗಿ ಹುಟ್ಟಿದ. ಆದರೆ ತನ್ನ ಮರುಜನ್ಮದಲ್ಲೂ ಕೂಡ ಆತನಿಗೆ ತನ್ನ ಹಿಂದಿನ ಜನ್ಮದ ಸ್ಮರಣೆಯಿತ್ತು. ಭಾರತದಂತಹ ದೇಶವನ್ನು ಆಳಿದಂತಹ ನಾನು ಜಿಂಕೆಯ ಸ್ಮರಣೆಯಿಂದಾಗಿ ನನಗೆ ಈ ರೂಪ ಸಿಕ್ಕಿದೆ ಎಂಬುದನ್ನು ನೆನಪಿಸಿಕೊಂಡ. ಜಿಂಕೆಯ ಜನ್ಮದಲ್ಲೂ ಕೂಡ ಪುಲಸ್ತ್ಯರ ಆಶ್ರಮದ ಸುತ್ತ ತಿರುಗಾಡುತ್ತಿದ್ದ. ತುಂಬಾ ಜ್ಞಾನಿಗಳಿಗೆ ತಮ್ಮ ಹಿಂದಿನ ಜನ್ಮದ ಸ್ಮರಣೆ ಇರುತ್ತದೆ. ಈಗಷ್ಟೇ ವಿಡಿಯೋದ ಆರಂಭದಲ್ಲಿ ಒಂದು ಘಟನೆಯನ್ನು ನಿಮ್ಮ ಮುಂದಿಟ್ಟೆ. ಸನಾತನ ಧರ್ಮದಲ್ಲಿ ಇದಕ್ಕೆ ಅದರದ್ದೇ ಆದ ಡೆಫಿನೇಷನ್ ಇದೆ. ಸತ್ತು ಆತ ಬಹಳ ಕಾಲ ಸ್ವರ್ಗಕ್ಕೂ ನರಕಕ್ಕೂ ಹೋದರೆ ಅವರಿಗೆ ಗತ ಜನ್ಮದ ನೆನಪಿರುವುದಿಲ್ಲ. ಕೆಲವೊಮ್ಮೆ ಏನಾಗ್ತದೆ ಅಂದರೆ ಆಸ್ಪತ್ರೆಯಲ್ಲಿ ಡೆಲಿವರಿ ಕೇಸ್ ಅಡ್ಮಿಟ್ ಆಗಿರ್ತದೆ, ಪ್ರಸವದ ವೇದನೆ ಪ್ರಾರಂಭವಾಗಿರ್ತದೆ. ಇನ್ನೇನು ಐದು ನಿಮಿಷದಲ್ಲಿ ಮಗು ಜನನ ಆಗುತ್ತದೆ ಎಂದಾಗುವಾಗ ಇನ್ನೊಂದೆಡೆ ಇದೇ ಸಂದರ್ಭಕ್ಕೆ ಸರಿಯಾಗಿ ಒಬ್ಬ ವ್ಯಕ್ತಿ ರೋಡ್ ಆಕ್ಸಿಡೆಂಟ್ನಲ್ಲಿ ಸತ್ತು ಹೋಗ್ತಾನೆ. ಇತ್ತ ಕಡೆ ಡೆಲಿವರಿ ಆಗಬೇಕಿದ್ದ ಮಗುವಿನ ಪ್ರಾಣ ಕೂಡ ಅದೇ ಸಂದರ್ಭಕ್ಕೆ ಹೊರಟು ಹೋಗಿರ್ತದೆ. ಗರ್ಭವಾಸದ ಕರ್ಮವನ್ನು ಮಾತ್ರ ಅನುಭವಿಸಬೇಕಿದ್ದ ಮಗು ಡೆಲಿವರಿ ಆಗಬೇಕೆನ್ನುವಾಗ ಸತ್ತು ಹೋಗುತ್ತೆ. ಅದೇ ಕ್ಷಣದಲ್ಲಿ ಇತ್ತ ಕಡೆ ಆಕ್ಸಿಡೆಂಟ್ ಆದ ಜೀವ ಆ ದೇಹಕ್ಕೆ ಪ್ರವೇಶವನ್ನು ಮಾಡುತ್ತೆ. ಈ ಎರಡು ಘಟನೆಗಳ ಮಧ್ಯೆ ಗ್ಯಾಪ್ ಇಲ್ಲ. ಸತ್ತ ತಕ್ಷಣ ಹುಟ್ಟಿದ್ದರೆ ಪೂರ್ವಜನ್ಮದ ಸ್ಮೃತಿ ಇರುತ್ತದೆ. ಆದರೆ ಇದು ಅಪರೂಪಕ್ಕೆ ಮಾತ್ರ ಸಂಭವಿಸುತ್ತದೆ. ಯಾಕಂದ್ರೆ ಒಂದು ಘಟನೆಗೆ ಇಷ್ಟೆಲ್ಲ ವ್ಯವಸ್ಥೆ ಆಗಬೇಕಾಗಿರುತ್ತದೆ. ಏನೇ ಇರಲಿ, ಆದರೆ ಇಲ್ಲಿ ಭರತ ಚಕ್ರವರ್ತಿಗೆ ಆತ ಮಹಾಜ್ಞಾನಿಯಾದ ಕಾರಣ ಆತನಿಗೆ ಹಿಂದಿನ ಜನ್ಮದ ಸ್ಮೃತಿ ಇತ್ತು. ಆತನಲ್ಲಿ ತನ್ನ ಹಿಂದಿನ ಜನ್ಮದ ನೆನಪು ಜಾಗೃತವಾಗಿತ್ತು. ಆದ್ದರಿಂದ ಋಷಿಗಳ ಆಶ್ರಮದ ಪರಿಸರದಲ್ಲೇ ಇದ್ದು ಜ್ಞಾನ, ಉಪಾಸನೆ, ಪ್ರವಚನವನ್ನು ಕೇಳಿಕೊಂಡು ಆ ಪುಣ್ಯ ಕ್ಷಣಗಳನ್ನು ಅನುಭವಿಸಿ ಜಿಂಕೆಯ ಜನ್ಮವನ್ನು ಕಳೆದುಕೊಂಡ. ಪ್ರಾಣಿಗಳಿಗೂ ತನ್ನ ಪೂರ್ವಜನ್ಮದ ಸ್ಮೃತಿ ಇರುತ್ತದೆ ಎಂಬುದಕ್ಕೆ ಮಂಗಳೂರಿನಲ್ಲಿ ನಡೆದ ಒಂದು ಘಟನೆ ಉದಾಹರಣೆಯಂತಿದೆ. ಕೆಲವು ವರ್ಷಗಳ ಹಿಂದೆ ಮಂಗಳೂರಿನ ಟೌನ್ ಹಾಲ್ನಲ್ಲಿ ಮಹಾಭಾರತದ ಪ್ರವಚನ ನಡೆಯುತ್ತಾ ಇತ್ತು. ಇದೇ ಸಮಯದಲ್ಲಿ ಒಂದು ನಾಯಿ ಪ್ರತಿದಿನ ಬಂದು ಮುಂದಿನ ರೋದಲ್ಲಿ ಸಮಯಕ್ಕೆ ಸರಿಯಾಗಿ ಪ್ರವಚನಕ್ಕಾಗಿ ಕುಳಿತುಕೊಳ್ತಾ ಇತ್ತು. ಒಂದೆರಡು ದಿನವಾಗಿದ್ದರೆ ಕೋ ಇನ್ಸಿಡೆನ್ಸ್ ಎಂದು ಸುಮ್ಮನಿರಬಹುದಿತ್ತು. ಆದರೆ ಮೂವತ್ತು ಮೂವತ್ತೈದು ದಿನಗಳು ಇದೇ ರೀತಿ ನಾಯಿ ತನ್ನ ಯಜಮಾನನೊಂದಿಗೆ ಪ್ರವಚನಕ್ಕೆ ಬಂದಿದೆ ಎಂದುಕೊಂಡರೆ ಅಲ್ಲಿದ್ದ ಯಾವುದೇ ಒಬ್ಬ ವ್ಯಕ್ತಿಯೂ ಕೂಡ ಆ ನಾಯಿಯ ಯಜಮಾನನಾಗಿರಲಿಲ್ಲ.
ಇದನ್ನು ತಿಳಿದ ಕಾರ್ಯಕ್ರಮದ ಆಯೋಜಕರು ಆ ನಾಯಿಯನ್ನು ಫಾಲೋ ಮಾಡಿಕೊಂಡು ಹೋದರು. ಆಗ ಗೊತ್ತಾಗಿದ್ದು ಆ ನಾಯಿ ಟೌನ್ ಹಾಲ್ಗಿಂತ ಮೂರು ನಾಲ್ಕು ಕಿಲೋಮೀಟರ್ ದೂರದ ಪಾಂಡೇಶ್ವರದಿಂದ ಬರ್ತಾ ಇತ್ತೆಂದು. ಅತ್ತ ಕಡೆಯಿಂದ ಯಾವುದೇ ಒಬ್ಬ ವ್ಯಕ್ತಿಯೂ ಕೂಡ ಪ್ರವಚನಕ್ಕೆ ಬರ್ತಾ ಇರಲಿಲ್ಲ. ಆದರೆ ದುರಾದೃಷ್ಟವೇನೆಂದರೆ ಮಹಾಭಾರತ ಪ್ರವಚನ ಮುಗಿಯಲು ಇನ್ನೇನು ಒಂದು ವಾರ ಇರಬೇಕೆನ್ನುವಾಗ ಆ ನಾಯಿಗೆ ಹುಚ್ಚು ನಾಯಿ ಕಡಿದಿತ್ತು. ಆ ನೋವಿನ ಸಂದರ್ಭದಲ್ಲೂ ಕೂಡ ಯಾರಿಗೂ ತೊಂದರೆ ಮಾಡದೆ ಅದು ಪ್ರವಚನದಲ್ಲಿ ಭಾಗವಹಿಸಿತ್ತು ಮತ್ತು ಅಲ್ಲಿಯೇ ತನ್ನ ಕೊನೆಯುಸಿರನ್ನೆಳೆದಿತ್ತು. ಆ ನಾಯಿಗೆ ತನ್ನ ಹಿಂದಿನ ಜನ್ಮದ ಸ್ಮರಣೆ ಇರಬೇಕು. ಇಲ್ಲದಿದ್ದರೆ ಮಹಾಭಾರತ ಪ್ರವಚನದಲ್ಲಿ ಆ ನಾಯಿ ಯಾಕೆ ಭಾಗಿಯಾಗಬೇಕು? ಇದಕ್ಕೆ ಸಂಬಂಧಿಸಿದಂತೆ ಇಂದಿನ ಆಧುನಿಕ ವಿಜ್ಞಾನದಲ್ಲಿ ಆಸ್ಟ್ರಲ್ ಪ್ರೊಜೆಕ್ಷನ್ ಎಂಬ ಒಂದು ಭಾಗವಿದೆ. ಇದು ದೇಹ ಮತ್ತು ಆತ್ಮವನ್ನು ಬೇರ್ಪಡಿಸುವ ಮತ್ತು ಪುನಃ ಭೌತಿಕ ದೇಹಕ್ಕೆ ಮರಳುವಂತಹ ವಿಭಿನ್ನ ಹಂತಗಳನ್ನು ಒಳಗೊಂಡಿದೆ. ಅಲ್ಲಿಗೆ ನಮ್ಮ ಆಧುನಿಕ ವಿಜ್ಞಾನವೂ ಕೂಡ ಪುರಾಣದಲ್ಲಿನ ಆತ್ಮದ ಉಲ್ಲೇಖವನ್ನು ಒಪ್ಪಿದಂತಾಯಿತು. ಆದರೆ ಇದರ ಬಗ್ಗೆ ನಾನು ಹೆಚ್ಚೇನು ಹೇಳೋದಕ್ಕೆ ಹೋಗುವುದಿಲ್ಲ. ಇನ್ನೊಮ್ಮೆ ಸಾಧ್ಯವಾದರೆ ಇದರ ಬಗ್ಗೆ ಡೀಟೇಲ್ಡ್ ಆಗಿ ಹೇಳ್ತೇನೆ ಮುಂಬರುವ ವಿಡಿಯೋಗಳಲ್ಲಿ. ಈಗ ಮತ್ತೆ ನಾವು ಭರತ ಚಕ್ರವರ್ತಿಯ ಕತೆಗೆ ಮರಳೋಣ. ಹಾಗೆ ಜಿಂಕೆ ಜನ್ಮವನ್ನು ಕಳೆದುಕೊಂಡ ಭರತ ಚಕ್ರವರ್ತಿ ಮೂರನೆಯ ಜನ್ಮದಲ್ಲಿ ಅಂಗೀರಸ ಗೋತ್ರದ ಬ್ರಾಹ್ಮಣನ ಎರಡನೆಯ ಹೆಂಡತಿಯ ಮಗನಾಗಿ ಹುಟ್ಟಿದ. ಅದು ಭರತ ಚಕ್ರವರ್ತಿಯ ಕೊನೆಯ ಜನ್ಮ. ಆ ಬಡ ಬ್ರಾಹ್ಮಣನಿಗೆ ಮೊದಲನೆಯ ಹೆಂಡತಿಯಲ್ಲಿ ಒಂಬತ್ತು ಜನ ಮಕ್ಕಳು, ಎರಡನೆಯ ಹೆಂಡತಿಯಲ್ಲಿ ಒಬ್ಬ ಮಗ ಮತ್ತೊಬ್ಬಳು ಮಗಳು. ಆ ಮಗನೇ ಜಡಭರತ. ಆತನಿಗೆ ಜಡಭರತನೆಂದು ಹೆಸರು. ಯಾಕಂದ್ರೆ ಆತನಿಗೆ ಎಲ್ಲವೂ ಗೊತ್ತಿತ್ತು. ಒಂದು ಕಾಲದಲ್ಲಿ ಈ ದೇಶದ ಚಕ್ರವರ್ತಿಯಾಗಿದ್ದ, ಮತ್ತೊಂದು ಜನ್ಮದಲ್ಲಿ ಅನಾಥ ಜಿಂಕೆಯಾಗಿ, ಮೂರನೇ ಜನ್ಮದಲ್ಲಿ ಬಡ ಬ್ರಾಹ್ಮಣನಾಗಿ. ಹಿಂದಿನದೆಲ್ಲ ನೆನಪಿದ್ದ ಆತನಿಗೆ ಜೀವನದಲ್ಲಿ ಒಂದು ರೀತಿಯ ವಿರಕ್ತಿ ಬಂದಿತ್ತು, ವಿಚಿತ್ರ ಅನ್ನಿಸಿತ್ತು. ಆತ ಯಾವಾಗಲೂ ಅಂತರ್ಮುಖಿಯಾಗಿ ಕುಳಿತುಕೊಳ್ಳುತ್ತಿದ್ದ. ಆ ಬ್ರಾಹ್ಮಣನ ಒಂಬತ್ತು ಜನ ಮಕ್ಕಳು ವೇದ ಪಾಠವನ್ನು ಕಲಿತು ವಿದ್ವಾಂಸರಾದರು. ಆದರೆ ಜಡಭರತ ಮಾತ್ರ ಯಾವುದಕ್ಕೂ ಆಸಕ್ತಿಯನ್ನು ತೋರಲಿಲ್ಲ. ಮನೆಯವರಿಗೂ ಕೂಡ ಆತನಿಂದ ಯಾವುದೇ ಉಪಯೋಗವಿಲ್ಲ. ತೋಟದ ಕೆಲಸ, ಕೂಲಿನಾಲಿ ಮಾಡು ಎಂದರೆ ಸಂತೋಷದಿಂದ ಮಾಡ್ತಾ ಇದ್ದ, ಆಕ್ಷೇಪವೇ ಇರಲಿಲ್ಲ. ತನ್ನ ತಂದೆ ತಾಯಿ ಸಾಯುವ ತನಕ ಮನೆಯಲ್ಲಿ ಅನ್ನ ಹಾಕಿದ್ರು. ಸತ್ತ ಮೇಲೆ ಅಣ್ಣ ತಮ್ಮಂದಿರು ನಿನ್ನಿಂದ ಮೂರು ಕಾಸಿನ ಉಪಯೋಗವಿಲ್ಲ ಎಂದು ಮನೆಯಿಂದ ಹೊರಹಾಕಿದ್ರು. ಆದರೇನಾಯಿತು, ಅವನಿಗೆ ಯಾವುದರ ಚಿಂತೆಯೂ ಇಲ್ಲ. ಹಾದಿ ಬೀದಿಯಲ್ಲಿ ಕೂಲಿನಾಲಿ ಮಾಡಿಕೊಂಡು ತನ್ನ ಜೀವನವನ್ನು ಸಾಗಿಸ್ತಾ ಇದ್ದ. ಒಂದು ದಿವಸ ಅದು ಸಿಂಧೂ ಸಂವೀರ ದೇಶ, ಇಂದಿನ ಪಾಕಿಸ್ತಾನದ ಭಾಗ. ಆ ಸಿಂಧೂ ದೇಶದ ರಾಜ ರಘುಬಡನ ಅರಮನೆಯ ಆವರಣದಲ್ಲಿ ಆತ ಮಲಗಿದ್ದ.
ಹೀಗಿರುವಾಗ ರಘುಬಣ ರಾಜ ಕಪಿಲ ಮುನಿಗಳ ಹತ್ತಿರ ವೇದಾಂತವನ್ನು ಕಲಿಯಬೇಕೆಂದು ಅವರ ಆಶ್ರಮಕ್ಕೆ ಹೊರಟ. ಆದರೆ ಆ ಯೋಗ್ಯತೆ ಆತನಿಗೆ ಇರಲಿಲ್ಲ. ಅದಕ್ಕಿಂತ ಮುಂಚೆ ಒಂದು ತರಬೇತಿ ಆಗಬೇಕಿತ್ತು. ಆದರೆ ಅವನಿಗೇನು ಗೊತ್ತು, ಹೇಳುವವರು ದೊಡ್ಡದಾಗಿರಬೇಕು ಎಂದು ಹೊರಟ. ರಾಜ ಪಲ್ಲಕ್ಕಿಯಲ್ಲಿ ಹೋಗಬೇಕು. ಜಡಭರತನನ್ನು ಅಲ್ಲೇ ನೋಡಿದ ರಾಜಭಟರು ಹೇ ಹೆಗಲು ಕೊಡು ಎಂದು ಕರೆದರು. ಪುಕ್ಸಟೆ ಸಿಕ್ಕಿದ್ರೆ ಅರಮನೆಯವರಿಗೇನು? ಇವನು ಒಂದು ಕಡೆ ಹೆಗಲು ಕೊಟ್ಟ, ನಿಶ್ಚಿಂತೆಯಿಂದ ಹೋಗ್ತಾ ಇದ್ದ. ಈತನಿಗೆ ಅದರ ಪರಿವೆಯೇ ಇರಲಿಲ್ಲ. ರಸ್ತೆಯಲ್ಲಿದ್ದ ಎತ್ತರ ತಗ್ಗಿನಲ್ಲಿ ಸೀದಾಸಾದವಾಗಿ ಹೊತ್ತೊಯ್ದ. ಪಲ್ಲಕ್ಕಿಯೊಳಗಿದ್ದ ರಾಜನಿಗೆ ಕೂರುವುದಕ್ಕೂ ಕಷ್ಟ ಸಾಧ್ಯವಾಯಿತು. ಒಳಗಿದ್ದ ರಾಜ ಗದರಿದ, ಏಯ್, ಪಲ್ಲಕ್ಕಿಯನ್ನು ಹೊರುವವರು ಏನು ಮಾಡ್ತಾ ಇದ್ದೀರಾ ಎಂದ. ಅದಕ್ಕೆ ಪಲ್ಲಕ್ಕಿ ಹೊರುವವರು, ನಾವು ಸರಿಯಾಗಿಯೇ ಹೋಗುತ್ತಿದ್ದೇವೆ ಪ್ರಭುಗಳೇ, ತೊಂದರೆ ಏನಿದ್ರೂ ಆ ಹೊಸ ಮನುಷ್ಯ ಅವನೇ ಈ ಅವ್ಯವಸ್ಥೆಯನ್ನು ಮಾಡ್ತಾ ಇದ್ದಾನೆ, ಅವನಿಂದಲೇ ಈ ಅಲ್ಲೋಲ ಕಲ್ಲೋಲ ಎಂದು ರಾಜನಿಗೆ ದೂರು ನೀಡಿದರು. ರಾಜ ಸ್ವಲ್ಪ ಏರು ಧ್ವನಿಯಲ್ಲಿ ಗದರಿದ, ಏನಯ್ಯ ನೋಡೋದಕ್ಕೆ ಗಟ್ಟಿಮುಟ್ಟಾಗಿದ್ದಿ, ಒಳ್ಳೆಯ ಗಟ್ಟಿಮುಟ್ಟಾದ ಮನುಷ್ಯ, ನಿನಗೇನಯ್ಯ ಚೆನ್ನಾಗಿ ಪಲ್ಲಕ್ಕಿ ಹೊರೋದಕ್ಕೆ ಎಂದ. ಆದರೆ ಈ ಜಡಭರತ ಇದಾವುದಕ್ಕೂ ಸೊಪ್ಪು ಹಾಕಲಿಲ್ಲ. ಸೀದಾಸಾದವಾಗಿ ಮುನ್ನಡೆದ. ರಾಜನ ಕೋಪ ನೆತ್ತಿಗೇರಿತು. ಆತ ಮತ್ತಷ್ಟು ಗದರಿದ, ಸರಿಯಾಗೋ ಹೋಗೋ ಎಂದರೆ ಅರ್ಥವಾಗುವುದಿಲ್ಲವೇನೋ? ನಾನು ಹೇಳ್ತಾ ಇದ್ದೇನೆ, ಸಿಂಧೂ ಸಂವೀರ ದೇಶದ ರಾಜ ಹೇಳ್ತಾ ಇದ್ದೇನೆ, ಎಚ್ಚರ ಎಂದ. ಇಷ್ಟು ಹೇಳಿದ್ದೇ ತಡ, ಅಲ್ಲಿಯವರೆಗೆ ಸುಮ್ಮನಿದ್ದ ಜಡಭರತ ಮೆಲ್ಲಗೆ ಧ್ವನಿ ಏರಿಸಿದ್ದ. ನ್ಯಾಯ, ನೀನು ಹೇಳುವುದರಲ್ಲೂ ನ್ಯಾಯವಿದೆ. ಏನು ಹೇಳಿದ್ದಿ? ಸರಿಯಾಗಿ ಹೊತ್ತುಕೋ. ಯಾರಲ್ಲಿ ನೀನು ಈ ಮಾತನ್ನು ಹೇಳ್ತಾ ಇರೋದು? ಯಾರು ಪಲ್ಲಕ್ಕಿಯನ್ನು ಹೊತ್ತುಕೊಂಡಿರುವವರೋ ಅವರಿಗೆ ತಾನೇ ಭಾರವಾಗುವುದು. ನಾನು ಏನನ್ನು ಹೊತ್ತುಕೊಂಡಿಲ್ಲ, ಚೆನ್ನಾಗಿ ನಡಿಯೆಂದೆ. ಯಾರು ನಡೆಯುತ್ತಿರುವವರೋ ಅವರಿಗೆ ನೀನು ಈ ಮಾತನ್ನು ಹೇಳಬೇಕು. ನಾನು ನಡೆಯುತ್ತಿಲ್ಲ. ಗಟ್ಟಿಮುಟ್ಟಾಗಿದ್ದೀಯ ಎಂದಿ, ಆದರೆ ನಾನು ಅಣುವಿಗಿಂತ ಸಣ್ಣ ಇದ್ದೇನೆ. ಈ ಜೀವ ಅದು ಹೇಗೆ ದಷ್ಟಪುಷ್ಟವಾಗಿರಲು ಸಾಧ್ಯ? ಪಲ್ಲಕ್ಕಿಯಲ್ಲಿ ಕುಳಿತಿದ್ದ ರಾಜನಿಗೆ ಗಾಬರಿಯಾಯಿತು. ಇದನ್ನು ಕೇಳಿದೊಡನೆ ಆತನಾಡುವ ಮಾತುಗಳೆಲ್ಲ ಅಸಂಗತವೆನಿಸಿತ್ತು. ಆತನಿಗೆ ಜ್ಞಾನೋದಯವಾಯಿತು. ಈ ಮನುಷ್ಯ ಅದ್ಭುತವಾಗಿದ್ದಾನೆ ಎಂದು ಪಲ್ಲಕ್ಕಿಯಿಂದ ಕೆಳಗಿಳಿದವನೇ ನೀನು ಯಾರು ಎಂದು ಪ್ರಶ್ನೆಯನ್ನಿತ್ತ. ಭರತನಿಗೆ ಹೇಗಾಗಿರಬೇಡ. ಒಂದು ಕಾಲದಲ್ಲಿ ರಘುಬಣನಂತಹ ಸಾವಿರಾರು ರಾಜರನ್ನು ಕೋಟೆ ಕೊತ್ತಲೆಗಳನ್ನಾಳಿದ ಚಕ್ರವರ್ತಿ ಇಂದು ರಘುಬಣನ ಪಲ್ಲಕ್ಕಿ ಹೊತ್ತು ಸಾಗಿದ್ದಾನೆ. ಭರತನಿಗೆ ರಘುಬಣನ ಅಹಂಕಾರವನ್ನು ನೋಡಿ ವಿಚಿತ್ರವೆನ್ನಿಸಿತ್ತು. ಆತ ಹೇಳಿದ, ನೆಲದ ಮೇಲೆ ಕಾಲಿದೆ, ಕಾಲಿನ ಮೇಲೆ ಮೊಣಕಾಲು, ಅದರ ಮೇಲೆ ಮೊಣಗಂಟು, ಅದರ ಮೇಲೆ ತೊಡೆ, ತೊಡೆಯ ಮೇಲೆ ಹೊಟ್ಟೆ, ಹೊಟ್ಟೆಯ ಮೇಲೆ ಎದೆ, ಎದೆಯ ಮೇಲೆ ಹೆಗಲು, ಹೆಗಲಿನ ಮೇಲೆ ಪಲ್ಲಕ್ಕಿ, ಪಲ್ಲಕ್ಕಿಯ ಒಳಗೆ ಸಂವೀರ ದೇಶದ ರಾಜ ಎಂದು ಜನರ ಭ್ರಮೆಗೆ ಒಳಗಾದ ದೇಹವಿದೆ. ಅದರೊಳಗೆ ನಾನೇ ಸಿಂಧೂ ರಾಜ ಎಂದು ಭ್ರಮಿಸಿಕೊಂಡ ಒಂದು ಆತ್ಮವಿದೆ. ನಿನಗೆ ನೀನೇ ಪಾರ್ಥಿವ ಎಂದು ಕರೆಸಿಕೊಂಡಿದ್ದೀಯಲ್ಲ, ಯಾರು ಪೃಥ್ವಿಪತಿಗಳು?
ಈ ಭೂಮಿಯನ್ನು ರಚಿಸುತ್ತೇವೆಂದು ಬಂದ ಎಷ್ಟು ಜನ ರಾಜಾದಿರಾಜರು, ಚಕ್ರವರ್ತಿಗಳು ಮಣ್ಣು ಪಾಲಾದರು. ನೀನು ಭೂಮಿಯನ್ನು ರಕ್ಷಿಸುತ್ತಿಲ್ಲ, ಬದಲಾಗಿ ನಿಮ್ಮನ್ನೆಲ್ಲ ಭೂಮಿ ರಕ್ಷಿಸುತ್ತಿದೆ. ಈ ಅಹಂಕಾರವನ್ನು ಬಿಟ್ಟು ಬಿಡು, ಈ ಭ್ರಮೆಯಿಂದ ಹೊರಕ್ಕೆ ಬಾ. ಈ ಪಲ್ಲಕ್ಕಿಯನ್ನು ಮತ್ತು ನಿನ್ನನ್ನು ಸುಟ್ಟರೆ ರಾಜನ ಬೂದಿ ಮತ್ತು ಪಲ್ಲಕ್ಕಿಯ ಬೂದಿ ಎಂದು ಬೇರೆ ಇರುತ್ತದೆಯೇನೋ? ಈ ಪಲ್ಲಕ್ಕಿ ಭೂಮಿಯ ಪರಮಾಣುಗಳಿಂದ ಮಾಡಲ್ಪಟ್ಟಿದೆ ಮತ್ತು ನೀನು ಕೂಡ. ನೀನು ಯಾಕೆ ಮೇಲೆ ಕೂರಬೇಕು? ಇದು ಪರಮಾಣುಗಳ ಪುಂಜ. ನನ್ನನ್ನು ಯಾಕೆ ನೀನು ಹೊತ್ತುಕೊಳ್ಳಬಾರದು ಎಂದ. ರಘುವಣ ರಾಜ ಗಾಬರಿಗೊಂಡ. ಆತ ಆ ಕ್ಷಣವೇ ಶರಣಾಗತನಾದ. ಭರತ ಚಕ್ರವರ್ತಿ ಆತನಿಗೆ ಆಧ್ಯಾತ್ಮದ ಉಪದೇಶವನ್ನು ನೀಡಿದ. ಹೀಗೆ ತನ್ನ ಮೂರನೆಯ ಜನ್ಮದಲ್ಲಿ ಆ ಜನ್ಮದ ಉದ್ದೇಶವಾದ ರಘುವಣನ ಉದ್ಧಾರವನ್ನು ಪೂರ್ತಿಗೊಳಿಸಿದ್ದ. ಅಲ್ಲಿಂದ ಮುಂದಕ್ಕೆ ಆತ ಮತ್ತೆ ಹುಟ್ಟಿ ಬರಲಿಲ್ಲ. ಭಗವಂತನಲ್ಲಿ ಲೀನವಾದ, ಪುಣ್ಯಜೀವಿಯಾದ. ಇದು ಸ್ನೇಹಿತರೆ, ಭಾರತಕ್ಕೆ ಹೆಸರು ನೀಡಿದ ಭರತ ಚಕ್ರವರ್ತಿಯ ರೋಚಕ ಕತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಶೇಷಗಳನ್ನು ನಿಮ್ಮ ಮುಂದೆ ಹೊತ್ತು ತರ್ತೇವೆ. ಅಲ್ಲಿಯವರೆಗೂ ಜೈ ಹಿಂದ್, ವಂದೇ ಮಾತರಂ.